ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ HPV ಲಸಿಕೆ ಕುರಿತು ಮಾಹಿತಿಯನ್ನ ಕೇಳೋಣ. ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ಆದಿಚುಂಚನಗಿರಿ ಆಸ್ಪತ್ರೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಹೇಂದ್ರ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ HPV ಲಸಿಕೆಯ ಕುರಿತಂತೆ ನಮ್ಮ ಜೊತೆಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಮಹೇಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್.
HPV ವ್ಯಾಕ್ಸಿನ್ನ ಯಾಕೆ ಹಾಕಿಸ್ಕೋಬೇಕು ಅನ್ನೋದನ್ನ ಮಾತಾಡೋದಕ್ಕೂ ಮೊದಲು HPV vaccine ಯಾವುದಕ್ಕೆ ಸಂಬಂಧಪಟ್ಟಿರೋದು?
ಮೇಡಮ್, HPV vaccine ನಾವು ಜನರಲ್ ಆಗಿ ಅಂದರೆ HPV infection ಆಗುತ್ತೆ. ಅದು ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂದರೆ CA cervix ಅನ್ನೋದನ್ನು ಕಾಸ್ ಮಾಡುತ್ತೆ. ಸೊ ಅದು ಯಾಕೆ ಅಷ್ಟು ತುಂಬ ಇಂಪಾರ್ಟೆಂಟ್ ಇದೆ, ಈಗ ನಾವು ಯಾಕೆ ಅದನ್ನು ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಯಾಕೆ ಇಷ್ಟು ಮಾತುಕತೆ ನಡೀತಾ ಇದೆ, WHO ಆಗಲಿ ಅಥವಾ ಭಾರತ ಸರ್ಕಾರ ಆಗಲಿ ಯಾಕೆ ಹಾಕ್ಸ್ಕೊಳ್ಳಿ ಅಂತ ಹೆಣ್ಮಕ್ಳಲ್ಲಿ ನಾವು ಇದು ಉತ್ತೇಜನ ಮಾಡ್ತಾ ಇರ್ತೀವಿ ಅಂತ. ಯಾಕಂತಂದರೆ ಈ ಗರ್ಭಕಂಠದ ಕ್ಯಾನ್ಸರ್ ಅನ್ನೋದು ಹೆಣ್ಮಕ್ಳಲ್ಲಿ ಎರಡನೇ ಕ್ಯಾನ್ಸರ್, ತುಂಬ ಹೆಚ್ಚು ಕ್ಯಾನ್ಸರ್ಗಳಲ್ಲಿ, ಮತ್ತು ಪ್ರಪಂಚದಲ್ಲೇ ನಾಲ್ಕನೇ ಕ್ಯಾನ್ಸರ್ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಳೋವಂಥದ್ದು. ಸೊ ಈ ಕ್ಯಾನ್ಸರ್ ಬೇರೆ ಥರ ಕ್ಯಾನ್ಸರ್ ಇದನ್ನು ಪ್ರಿವೆಂಟ್ ಮಾಡ್ಬೋದು, ಅಂದರೆ ಇದನ್ನು ನಾವು ತಡೆಗಟ್ಟಬೋದು. ಬೇರೆ ಕ್ಯಾನ್ಸರ್ಸ್ಗಳಿಗೆ ನೀವು ವ್ಯಾಕ್ಸಿನೇಷನ್ ತೊಗೊಳೋದಾಗಲಿ ಅಥವಾ ಏನಾದರೂ ನೋಡೋದ್ರಿಂದ ಆಗಲಿ ತಡೆಗಟ್ಟಕ್ಕಾಗಲ್ಲ, ಬಂದ ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಕ್ಯಾನ್ಸರ್ ಅಂದರೆ ನಿಮ್ಗೆ ಗೊತ್ತು ಅದು ಯಾವ ರೀತಿ ಭಯ ಇರುತ್ತೆ ಮತ್ತು ಅವರ ಲೈಫ್ ಸ್ಪ್ಯಾನ್ ಎಷ್ಟು ಕಡಿಮೆ ಆಗುತ್ತೆ. ಸೊ ಇದನ್ನು ತಡೆಗಟ್ಟಬೋದು ಅನ್ನೋ ಒಂದೇ ಉದ್ದೇಶಕ್ಕೆ ಈಗ ನಾವು ಹೇಗೆ ಬೇಗ ಚಿಕ್ಕ ಮಕ್ಕಳಲ್ಲಿ ಎಲ್ಲ ಲಸಿಕೆಗಳನ್ನು ಹಾಕ್ತೀವೋ ಅದೇ ರೀತಿ ಹೆಣ್ಮಕ್ಳಲ್ಲಿ ಲಸಿಕೆ ಹಾಕಿದ್ರೆ ಖಂಡಿತ ಮುಂದೆ ತಾಗುವಂಥ ಅನಾಹುತಗಳನ್ನು ತಡೆಗಟ್ಬೋದು. ಮತ್ತು ಈಗ ಆ್ಯಕ್ಚುಲಿ ಗ್ಲೋಬಲಿ ಅಂದರೆ ವರ್ಲ್ಡ್ ವೈಡ್ ವರ್ಷಕ್ಕೆ 6 ಲಕ್ಷ ಹೆಣ್ಮಕ್ಳು ಇದರಿಂದ ಇನ್ಫೆಕ್ಟ್ ಆಗ್ತಾರೆ, ಅಂದರೆ CA cervix ಆಗುತ್ತೆ. ಅದರಲ್ಲಿ ಸುಮಾರು 3.5 ಲಕ್ಷ ಜನ ಸಾಯ್ತಾ ಇದ್ದಾರೆ. ಇಮ್ಯಾಜಿನ್ ಮಾಡಿ, ಅರ್ಧಕ್ಕರ್ಧ ಜನ ಕಾಯಿಲೆ ಬಂದು ಸಾಯ್ತಾ ಇದ್ದಾರೆ. ಇದನ್ನು ನಾವು ಮುಂಚೆನೇ ಕಂಡಿಡ್ಕೋಬೋದು ಸ್ಕ್ರೀನಿಂಗ್ ಮುಖಾಂತರ. ಕಂಡಿಡ್ಕೊಳ್ಳೋಕ್ಕಿಂತ ಮುಂಚೆನೇ ಇನ್ನೂ ನಾವು ಹೆಣ್ಮಕ್ಳಿಗೆ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಮುಂದೆ ತಡೆಗಟ್ಬೋದು.
ಸರ್, ಈಗ ಗರ್ಭಗುರುಳಿನ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಕಾರಣಗಳೇನು?
ಸುಮಾರು ಕಾರಣಗಳಿದಾವೆ ಮೇಡಮ್. ಅಂದರೆ ಒಂದು ಮೇನ್ಲಿ ಕಾರಣ ಅಂದರೆ HPV infection, ಅಂದರೆ ವೆಜನಲ್ ಇನ್ಫೆಕ್ಷನ್ಸ್ ಆಗಲಿ ಅಥವಾ ಸರ್ವೈಕಲ್ ಇನ್ಫೆಕ್ಷನ್ಸ್ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ ಅಂದರೆ ಒಂದು ಸ್ಕ್ವಾಮೋಕಾಲಮ್ನರ್ ಜಂಕ್ಷನ್ ಅಂತ ಇರುತ್ತೆ ಸರ್ವಿಕ್ಸಲ್ಲಿ, ಅದು ಎರೋಡ್ ಆಗುತ್ತೆ. ಆಗ ಈ ವೈರಾಣುಗಳಲ್ಲಿ ಬೆಳವಣಿಗೆ ಆಗಿ ಮತ್ತೆ ರಿಪೀಟೆಡ್ ಇನ್ಫೆಕ್ಷನ್ ಆಗ್ತಾ ಇರೋದ್ರಿಂದ ಮುಂದೆ ಅದು ಈ ಪ್ರೀ ಕ್ಯಾನ್ಸರಸ್ ಲೀಷನ್ ಆಗುತ್ತೆ, ಮತ್ತೆ ಕ್ಯಾನ್ಸರ್ ಇದಾಗುತ್ತೆ. ಇದು ಯಾವಾಗ ಆಗುತ್ತೆ ಅಂದರೆ ಮಲ್ಟಿಪಲ್ ಸೆಕ್ಸ್ ಪಾರ್ಟ್ನರ್ಸ್ ಇರೋದ್ರಿಂದ ಅಥವಾ ಮತ್ತೆ ರಿಪೀಟೆಡ್ ಆಗಿ ಸರ್ವೈಕಲ್ ಇನ್ಫೆಕ್ಷನ್ ಆಗೋದ್ರಿಂದ, HIV ಆಗಲಿ ಬೇರೆ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸಿಂದ ಆಗೋ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ರಿಪೀಟೆಡ್ ಇನ್ಫೆಕ್ಷನ್ನ ತಡೆಗಟ್ಟು ಮೇನ್ ಕಾರಣನೇ ಈ HPV ಅನ್ನೋ ಒಂದು ವೈರಾಣು.
ಹ್ಮ್ ಹ್ಮ್
ಈ ವೈರಾಣು ಏನು ಮಾಡುತ್ತೆ ಅಂತಂದರೆ ನಮ್ಮಲ್ಲಿ ಯಾರ್ಯಾರಿಗೆ ಇಮ್ಯುನಿಟಿ ಕಡಿಮೆ ಇರುತ್ತೋ ಅವ್ರಿಗೆ ಹೆಚ್ಚಾಗಿ ಸೋಂಕಿತರಾಗ್ತಾರೆ. ಮತ್ತು ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗೋದ್ರಿಂದ ಅದು ವೈರಸ್ ಮಲ್ಟಿಪ್ಲೈ ಆಗಿ ಕ್ಯಾನ್ಸರ್ ಆಗಿ ಪರಿಣಾಮಕಾರಿಯಾಗಿ ಇದಾಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಆಂಟಿಬಾಡೀಸ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡಿ ಆ ವೈರಾಣುವನ್ನು ನಾವು ಸಾಯಿಸೋದ್ರ ಮುಖಾಂತರ ಅಥವಾ ಅದಕ್ಕೆ ನಮ್ಮ ಬಾಡಿನಲ್ಲಿ ಇಮ್ಯೂನ್ ಸಿಸ್ಟಮಲ್ಲಿ ವೈರಾಣುವಿಗೆ ಎಗೇನ್ಸ್ಟ್ ಆಗಿ ರೋಗ ನಿರೋಧಕ ಶಕ್ತಿಯನ್ನು ಬಳಸಿ ಈ ವ್ಯಾಕ್ಸಿನೇಷನ್ನ ಉತ್ಪತ್ತಿ ಮಾಡಿ ಕೊಟ್ಟರೆ ಮುಂದೆ ಆಗೋ ಎಂದ ರಿಪೀಟೆಡ್ ಇನ್ಫೆಕ್ಷನ್ನು ಅಥವಾ ಕ್ಯಾನ್ಸರ್ನ ತಡೆಗಟ್ಟಬಹುದು.
ಹ್ಮ್ ಹ್ಮ್ ಈ ವೈರಾಣು ಏನು ಹೇಳಿದ್ರಲ್ಲ ನೀವು, ಆ ವೈರಾಣು ಎಲ್ಲ ಮನುಷ್ಯನಲ್ಲೂ ಇರುತ್ತಾ?
ಎಲ್ಲ ಮನುಷ್ಯನಲ್ಲೂ ಇರುತ್ತೆ ಮೇಡಮ್, ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಂತಲ್ಲ, ಗಂಡು ಮಕ್ಕಳಲ್ಲೂ ಇದಾಗುತ್ತೆ.
ಹ್ಮ್ ಹ್ಮ್
ಆದರೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗೋದ್ರಿಂದ ಈ ವೈರಾಣುನ ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಹ್ಮ್
ಅದು ಮಲ್ಟಿಪ್ಲಿಕೇಶನ್ ಅಂತ ಏನು ಹೇಳ್ತೀವಿ ಅಂದರೆ, ಈಗ ಹೇಗೆ ನಾವು ರಕ್ತ ಬೀಜಾಸುರರು ಅಂದರೆ ಒಂದು ಕಣ ಇದಾದ ತಕ್ಷಣ ಅವ್ರು ಸಾಯಿಸೋಕ್ಕೆ ಆಗ್ತಿರ್ಲಿಲ್ಲ, ಮಲ್ಟಿಪ್ಲೈ ಆಗ್ತಾ ಇದ್ರು ಅಂತ ಹೇಳ್ತೀವಲ್ಲ, ಅದೇ ಥರ ಈ ವೈರಸ್ ಅನ್ನೋದು ಮಲ್ಟಿಪ್ಲಿಕೇಶನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಹಾಗೆ ಏರಿಯಾ, ಈಗ ನಾವು ಸ್ಕ್ವಾಮೋಕೊಲಮ್ನಾರ್ ಜಂಕ್ಷನ್ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗ್ತಿದೆ ಅಂದಾಗ ಅಲ್ಲಿ ಹೋಗಿ ಬೆಳವಣಿಗೆ ಆಗಿ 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 ಏನಾಗುತ್ತೆ ಅಂತಂದರೆ ಕ್ಯಾನ್ಸರ್ ಬಾಡಿನಲ್ಲಿರುವ ನಾರ್ಮಲ್ ಸೆಲ್ಸ್ನ ಸಾಯಿಸಿ ಈ ವೈರಾಣು ಬೆಳವಣಿಗೆ ಆಗಕ್ಕೆ ಶುರು ಆಗುತ್ತೆ. ಸೊ ಅದು ಆಗಿ ಆಗಿ ಏನಾಗುತ್ತೆ ಅಂದರೆ ನಾರ್ಮಲ್ ಸೆಲ್ಸ್ನ ಇದಾದಾಗ ಕ್ಯಾನ್ಸರ್ ಸೆಲ್ಸ್ಗಳು ಜಾಸ್ತಿ ಬೆಳೀತಾ ಹೋಗುತ್ತೆ.
ಹ್ಮ್ ಹ್ಮ್ ಎಲ್ಲ ಕ್ಯಾನ್ಸರ್ಗಳಿಗೂ ಈ ವ್ಯಾಕ್ಸಿನ್ ಅನ್ನೋದು ಸಿಕ್ಕಿಲ್ಲ.
ಇಲ್ಲ ಮೇಡಮ್.
ಎಷ್ಟು ಕ್ಯಾನ್ಸರ್ಗಳಿಗೆ ಸಿಕ್ಕಿದೆ ಸರ್? ಹ್ಮ್
ಹೆಣ್ಮಕ್ಳಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಅಂಡಾಣುವಿನ ಕ್ಯಾನ್ಸರ್ ಇರ್ಬೋದು, ಅಥವಾ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಇರ್ಬೋದು.
ಹ್ಮ್
ಬಟ್ ಇದೆಲ್ಲ ಇದರಲ್ಲೂ ಈಗ ಸದ್ಯಕ್ಕೆ ವ್ಯಾಕ್ಸಿನ್ ಅಂತ ಇರೋದು ಈ HPV ಅಂದರೆ CA cervix ಒಂದಕ್ಕೆ ಮಾತ್ರ.
ಹ್ಮ್ ಹ್ಮ್
ಈಗ CA ಗರ್ಭಕೋಶದ ಕ್ಯಾನ್ಸರ್ನು ನಾವು ವ್ಯಾಕ್ಸಿನ್ ಕೊಟ್ಟು ಇದು ಮಾಡೋಕ್ಕಾಗಲ್ಲ, ಅಥವಾ ಅಂಡಾಣುವಿನ ಕ್ಯಾನ್ಸರ್ನು ನಾವು ವ್ಯಾಕ್ಸಿನ್ ಕೊಟ್ಟು ಪ್ರಿವೆನ್ಷನ್ ಮಾಡೋಕ್ಕಾಗಲ್ಲ.
ಹ್ಮ್
ಬೇರೆ ಇದನ್ನು HPV oral cancer ಆಗುತ್ತೆ, ಅಂದರೆ ಗುದದ್ವಾರದ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್, ಇದೆಲ್ಲ ಅದರಿಂದ ಪ್ರಿವೆಂಟ್ ಮಾಡ್ಬೋದು. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ ಅಂದರೆ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡು ಮಕ್ಳಿಗೆ ಪೀನೈಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಶಿಶ್ನದ ಕ್ಯಾನ್ಸರ್, ಗುದದ್ವಾರದ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್, ಇವನ್ನೆಲ್ಲಾನು ತಡೆಗಟ್ಟೋದಕ್ಕೋಸ್ಕರ ವ್ಯಾಕ್ಸಿನೇಷನ್ ಹಾಕಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡು ಮಕ್ಳಿಗೂ ವ್ಯಾಕ್ಸಿನೇಷನ್ ಹಾಕಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದರಲ್ಲಿ ತುಂಬ ಬೆರಳೆಣಿಕೆಯಷ್ಟು ಮಾತ್ರ ಅದರಲ್ಲಿ ಮೇನ್ಲಿ ಅಂದರೆ ನೀವು ಹೇಳ್ಬೋದು ಈಗ ಸದ್ಯಕ್ಕೆ ಇದಿರೋದಂದರೆ ಒಂದೇ ಮೇಡಮ್, ವ್ಯಾಕ್ಸಿನೇಷನ್ ಮಾಡಿ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋದು ಒಂದು CA cervix ಒಂದೇ, ಅದೊಂದೇ.
ಹ್ಮ್ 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 ಅದೊಂದೇ ಅಲ್ವಾ?
ಬೇರೆ ಇನ್ಯಾವುದಾಗಲಿ ಕರಳಿನ ಕ್ಯಾನ್ಸರ್ ಆಗಲಿ, ಮೂಳೆ ಕ್ಯಾನ್ಸರ್ ಆಗಲಿ, ಯಾವುದಕ್ಕೂ ವ್ಯಾಕ್ಸಿನೇಷನ್ ಅನ್ನೋದು ಇಲ್ಲ.
ಹಾಂ. ಹ್ಮ್ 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 ಹ್ಮ್
ಮತ್ತು ಸ್ಕ್ರೀನಿಂಗ್ ಮಾಡೋದು, ಇದನ್ನು ಸ್ಕ್ರೀನಿಂಗ್ ಮಾಡ್ಬೋದು ಮೇಡಮ್ ನಾವು. CA cervix ಅಂದರೆ ಮುಂಚೆನೇ ಬರುತ್ತೆ ಮುಂದೆ ಅಂತ ನಾವು ಕಂಡುಹಿಡ್ಕೋಬೋದು, ಆಗೋ ಸಾಧ್ಯತೆ ಇದೆ ಅಂತ ಕಂಡುಹಿಡ್ಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆವಾಗ ಮುಂದಾಗೋ ದೊಡ್ಡ ಅನಾಹುತವನ್ನು ತಡಿಬೋದು.
ಹ್ಮ್ ಯಾವ ವಯಸ್ಸಿಂದ ಸ್ಕ್ರೀನಿಂಗ್ ಶುರು ಮಾಡಬಹುದು?
ಮೇಡಮ್, ನಾವು ಸ್ಕ್ರೀನಿಂಗ್ ಅಂತ ಬಂದರೆ 21 ವರ್ಷ ಆದಮೇಲೆ ರಿಪೀಟೆಡ್ ಅಂದರೆ ಎವ್ರಿ 6 ಮಂತ್ಸ್ ಪ್ಯಾಪ್ಸ್ಮಿಯರ್ ಅಂತ ಒಂದು ಟೆಸ್ಟ್ ಮಾಡ್ತೀವಿ ಮೇಡಮ್. ಆ ಪ್ಯಾಪ್ಸ್ಮಿಯರ್ ಟೆಸ್ಟಿಂದ ಸ್ಕ್ರೀನಿಂಗ್ ಶುರು ಮಾಡಿದ್ರೆ 21 ವರ್ಷದಿಂದ ಟಿಲ್ 65 ಇಯರ್ಸ್ ಒಳಗಡೆ ಕಂಡುಹಿಡ್ಕೋಬೋದು. ಈ ಪ್ರೀ ಕ್ಯಾನ್ಸರ್ಸ್ ಅಂದರೆ ಪ್ಯಾಪ್ಸ್ಮಿಯರಲ್ಲಿ ಇನ್ಫೆಕ್ಷನ್ ಇದೆ ಅಂತ ಗೊತ್ತಾಗುತ್ತೆ. ಅಥವಾ ಮುಂದೆ ಸ್ಟೇಜಸ್ ಇರುತ್ತೆ ಮೇಡಮ್, CIN 1, CIN 2, CIN 3 ಅಥವಾ ಬರೋ ಸಾಧ್ಯತೆ ಇದೆ ಅಂತ HSIL, LSIL ಅಂತ. ಈ ನಾವು ಅದನ್ನು ಮೈಕ್ರೋಸ್ಕೋಪ್ ಮುಖಾಂತರ ನೋಡಿ ಪೆಥಾಲಜಿಲಿ ಸ್ಟಡಿ ಮಾಡಿದಾಗ ನಾವುಗೆ ಮುಂದೆ ಬರೋ ಅಂಥದ್ದು ಗೊತ್ತಾಗುತ್ತೆ. ಅಟ್ಲೀಸ್ಟ್ ವಯಸ್ಸಿನಲ್ಲಿ 3 ಅಂದರೆ ಈ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂದರೆ ಹೆಣ್ಮಕ್ಳು ಮದುವೆ ಆಗಿ ಮೇಲೆ ರಿಪೀಟೆಡ್ ಆಗಿ ಈ ಪ್ಯಾಪ್ಸ್ಮಿಯರ್ ಅಟ್ಲೀಸ್ಟ್ 3 ಸಲ ಮಾಡಿಸಿ ಅದು ನೆಗೆಟಿವ್ ಅಂತ ಬಂತು ಅಂತಂದರೆ ಒಂದು 5 ವರ್ಷದ ತನಕ ಕಾಯ್ಬೋದು. ಅಥವಾ ಈಗ ಏನಾಗಿದೆ ಅಂದರೆ ಮೊದಲು ಬರೀ ಪ್ಯಾಪ್ಸ್ಮಿಯರ್ ಅಂದರೆ ಗರ್ಭಕೋಶದ ಕಂಠದಿಂದ ಒಂದು ಸ್ಕ್ರೀನಿಂಗ್ ಟೆಸ್ಟ್ ತಗೊಂಡು ಮಾಡ್ತಾ ಇದ್ವಿ. ಈಗ DNA test ಅಂತಾನೆ ಬಂದಿದೆ. ಆ DNA ಇಂದ ಸೇಮ್ HPV DNA virus ಇದೆ, ಆ DNAನೇ ತಗೊಂಡು ಟೆಸ್ಟ್ ಮಾಡ್ಕೋಬಹುದು. ಈಗ ಇನ್ನೂ ಅಡ್ವಾನ್ಸ್ ಆಗಿ ಹೇಗೆ ಬಂದಿದೆ ಅಂದರೆ ಯಾಕೆ ಈ ಕ್ಯಾನ್ಸರ್ ಇಷ್ಟು ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು CA cervix ಈ ಸ್ಟೇಜಲ್ಲಿ ಬರ್ತಾ ಇದೆ, ನಾವಿಷ್ಟು ಅಡ್ವಾನ್ಸ್ಡ್ AI ಸ್ಟೇಜಲ್ಲಿ ಇದೀವಿ, ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಟೇಜ್ ಇದ್ರು ನಮ್ಮ ನಾರ್ಮಲ್ ಇಂಟೆಲಿಜೆನ್ಸನ್ನು ಇದು ಮಾಡ್ತಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ಮುಜುಗರ ಹೆಣ್ಮಕ್ಳಿಗೆ ಹೇಳ್ಕೊಳ್ಳೋದಕ್ಕೆ. ಡಾಕ್ಟರ್ ಹತ್ರ ಬಂದು ಜಸ್ಟ್ ಜನರ BP checkup ಮಾಡಿಸ್ತೀರಾ, ಶುಗರ್ ಚೆಕಪ್ ಮಾಡಿಸ್ತೀರಾ, ಆದರೆ ಬಂದು ನೀವು ಒಂದು ಪ್ಯಾಪ್ಸ್ಮಿಯರ್ ಮಾಡಿಸಿದ್ರೆ ಒಂದು ಮುಜುಗರ, ನಮಗೆ ಎದೆಲ್ ಗಂಟಿದೆ ಅಂತ ಹೇಳೋದಕ್ಕೂ ಮುಜುಗರ. ಸೊ ಆ ಇದರಿಂದ ಎಲ್ಲ ಅಡ್ವಾನ್ಸ್ ಸ್ಟೇಜಸ್ ಅಲ್ಲಿ ಬರ್ತಾರೆ, ಯಾರು ಹೇಳ್ಕೊಳಕ್ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಈಗ ಸ್ಕ್ರೀನಿಂಗ್ ಸೆಲ್ಫ್ ಟೆಸ್ಟಿಂಗ್ ಅಂತಾನೂ ಬಂದಿದೆ ಮೇಡಮ್. ಅಂದ್ರೆ ಈಗ ನಾವೇನು ಡಾಕ್ಟರ್ ಹತ್ರ ಹೋಗೋದೇ ಬೇಕಾಗಿಲ್ಲ, ಅದನ್ನ ನೀವು ಮನೇಲಿ ಹೋಗಿ ಪ್ಯಾಪ್ಸ್ಮಿಯರ್ ಟೆಸ್ಟ್ ಹೇಗೆ ನೀವು ಈಗ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸ್ತೀರೋ ಆ ಥರ ನಾವೇ ಇನ್ಸೆಟ್ ಮಾಡಿಕೊಂಡು ಸ್ವ್ಯಾಬ್ ತಗೊಂಡು ಅದನ್ನ ಟೆಸ್ಟ್ ಕೊಡ್ಬೋದು. HPV DNA test negative ಇದೆ ಅಂತ ಗೊತ್ತಾಯ್ತು ಅಂತಂದ್ರೆ ಅಟ್ಲೀಸ್ಟ್ ಒಂದು 3 to 5 years ಒಳಗಡೆ ಬರಲ್ಲ ಅಂತ. ಸೊ ಆ ಲೆವೆಲ್ಗೆ ಬಂದಿದ್ದೀವಿ ನಾವು. ಬಟ್ ಅದನ್ನ ಜನಕ್ಕೆ ಮುಟ್ತಾ ಇಲ್ಲ. ಅದನ್ನ ಅಂದ್ರೆ ನಾವು ಸ್ಕ್ರೀನಿಂಗ್ ಲೆವೆಲ್ ಎಷ್ಟು ಇದನ್ನ ಮಾಡ್ತೀವಿ, ನಾವು ಬೇರೆ ಗೂಗಲ್ ಅಲ್ಲಿ ಸರ್ಚ್ ಮಾಡ್ತೀವಿ, ಬಟ್ ಹೆಲ್ತ್ ಬಗ್ಗೆ ನಾವು ಎಷ್ಟು ಜನ ಗೂಗಲ್ ಮಾಡಿ ನೋಡ್ತೀವಿ, ನಮ್ಮ ಹೆಲ್ತ್ನ ಯಾವ ರೀತಿ ಎಷ್ಟು ಬೇಗ ಸ್ಕ್ರೀನಿಂಗ್ ಮಾಡ್ಕೋಬೇಕು ಅಂತ ಯಾರು ನೋಡಲ್ಲ.
ಹೌದು.
ಸೊ ಹಾಗಾಗಿ ಈ ತರ
ಅಂದ್ರೆ ಜಾಗೃತಿಯ ಕೊರತೆ ಇದೆ ಅಂತ ಹೇಳ್ತೀರಾ ಸರ್. ಈಗ ಇದೊಂದು ವರದಾನವಾಗಿ ಸಿಕ್ಕಿದೆ HPV vaccine ಅನ್ನುವಂಥದ್ದು. ಹೆಣ್ಣು ಮಕ್ಕಳಿಗಾಗ್ಲಿ ಗಂಡು ಮಕ್ಕಳಿಗೂ ಹಾಕಿಸ್ಬೋದು ಅಂತ ನನಗೂ ಸಹ ಇವತ್ತೇ ಗೊತ್ತಾಗಿದ್ದದು. ಇದನ್ನು ಯಾವ ಏಜ್ ಅಲ್ಲಿ ಹಾಕಿಸ್ಬೋದು?
ಮೇಡಮ್, HPV vaccine 4 ತರ ಇದೆ ಮೇಡಮ್. ಒಂದು ಬೈವ್ಯಾಲೆಂಟ್, 2 ವೈರಸ್ನ 6 ಮತ್ತೆ 11 ವೈರಾಣು ಅಗೇನ್ಸ್ಟ್ ಆಗಿ, ಮತ್ತೆ ಕ್ವಾಡ್ರಿವ್ಯಾಲೆಂಟ್ ಅಂದ್ರೆ 6, 11, 16, 18. ಈಗ ಹೇಗೆ ಫ್ಯಾಮಿಲಿ ಅಂತ ಹೇಳ್ತೀವಲ್ಲ ಆ ಥರ ಅದರೊಳಗಡೆ ಸಬ್ ಟೈಪ್ಸ್ ಅಂದ್ರೆ 6, 8 ಆ ಥರ ಈ 4 ಕ್ವಾಡ್ರಿವ್ಯಾಲೆಂಟ್ ಅಂತ ವ್ಯಾಕ್ಸಿನ್ ಮತ್ತೆ ನ್ಯಾನೋ ವ್ಯಾಲೆಂಟ್ ಅಂತ ವ್ಯಾಕ್ಸಿನ್. ಸೊ ಈ ವ್ಯಾಕ್ಸಿನ್ಸ್ ಅಂತ 3 ಥರದ ವ್ಯಾಕ್ಸಿನ್ಸ್ ಇದಾವೆ. ಅದರಲ್ಲಿಗೆ ನಾವು 9ನೇ ವರ್ಷಕ್ಕೇನೆ ಹೆಣ್ಮಕ್ಳು 9ನೇ ವರ್ಷದಿಂದ 15 ವರ್ಷಕ್ಕೆ 2 ಡೋಸು, 15ರಿಂದ 26 ವರ್ಷ ಆಗಿದ್ರೆ 3 ಡೋಸು, ಅಥವಾ 25 ವರ್ಷ ಆದ್ಮೇಲೆ 26 ವರ್ಷದಿಂದ 45 ವರ್ಷದ ಒಳಗಡೆ ಡಿಪೆಂಡಿಂಗ್ ಅಪಾನ್ ಅಂದ್ರೆ ನಮ್ಮ ಡಾಕ್ಟರ್ ಸಲಹೆ ಮೇರೆಗೆ ಬೇಕೋ ಬೇಡವೋ ಅನ್ನೋದನ್ನ ಇದು ಮಾಡಿದ್ರೆ ಈ ವ್ಯಾಕ್ಸಿನ್ 3 ಸಲ ಕೊಟ್ಟರೆ ನಾವು ಅದನ್ನ 90% of the HPV infection ತಡೆಗಟ್ಬೋದು, ಮತ್ತು ಆಲ್ಮೋಸ್ಟ್ ಅಂದರೆ 80 to 90% ಕ್ಯಾನ್ಸರ್ನ ತಡೆಗಟ್ಬೋದು. ಸೊ ಈ ವ್ಯಾಕ್ಸಿನ್ ಅಂದರೆ ಬೈವ್ಯಾಲೆಂಟ್, ಕ್ವಾಡ್ರಿವ್ಯಾಲೆಂಟ್ ಮತ್ತು ಟೆಟ್ರಾವ್ಯಾಲೆಂಟ್, ನ್ಯಾನೋವ್ಯಾಲೆಂಟ್. ಅಂದರೆ ನ್ಯಾನೋವ್ಯಾಲೆಂಟ್ ಅಂದರೆ ಎಲ್ಲ ಇದನ್ನು ಅಂದರೆ 9, 11 ಅಂದರೆ 6, 11, 16, 18, 35, 37, 45 ಎಲ್ಲ ವೈರಸ್ಸನ್ನು ಅದನ್ನು ಪ್ರಿವೆಂಟ್ ಮಾಡೋದ್ರಿಂದ ಕಂಪ್ಲೀಟಾಗಿ ಇದಾಗುತ್ತೆ. ಸೊ 3 ಡೋಸಸ್ ಕೊಡಬೇಕು ಮೇಡಮ್ ಆ್ಯಕ್ಚುಲಿ. ಅಂದರೆ ಇವತ್ತು ತೊಗೊಂಡ್ರೆ ಒಂದು ತಿಂಗಳಾದಮೇಲೆ ಮತ್ತೆ ತಿರ್ಗಿ 6 ತಿಂಗಳಾದಮೇಲೆ 3 ಡೋಸಸ್ ಕೊಡೋದಾದರೆ, ಇಲ್ಲಾಂದರೆ 0 ಇವತ್ತೊಂದು ಕೊಟ್ಟರೆ ಮತ್ತೆ ಇನ್ನೊಂದು ಒಂದು ತಿಂಗಳಾದ್ಮೇಲೆ ಕೊಟ್ಟರೆ ಸಾಕು. ಈಗ ಬೈವ್ಯಾಲೆಂಟ್ ವ್ಯಾಕ್ಸಿನ್ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಇದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿರೋದ್ರಿಂದ, ಅಂದರೆ ತುಂಬ ಜಾಗೃತಿಯನ್ನು ಈಗ ಮಾಡ್ತಾ ಇರೋದ್ರಿಂದ ಕಾಸ್ಟು ಕಂಪೇರಿಟಿವ್ಲಿ ಕಡಿಮೆ ಆಗಿದೆ.
ಸರ್, ಈಗ 9 ವರ್ಷದಿಂದ 15 ವರ್ಷದ ಒಳಗಿನಿರುವಂತಹ ಮಕ್ಕಳಿಗೆ ಎಷ್ಟು ಡೋಸ್ ಹಾಕಿಸ್ಬೇಕು ಅಂತ ಹೇಳಿದ್ರಿ?
ಮೇಡಮ್ 2 ಡೋಸ್ ಮೇಡಮ್, 2 ಡೋಸ್.
2. ಹಾಂ ಹಾಂ ಹಾಂ,
ಅಂದರೆ ಇವತ್ತು ಒಂದು ಡೋಸು ಮತ್ತು ಇನ್ನೊಂದು ತಿಂಗಳಾದ್ಮೇಲೆ ಇನ್ನೊಂದು ಡೋಸು ಸಾಕು ಮೇಡಮ್. ಮತ್ತು ಲೈಫ್ ಟೈಮ್ ಮತ್ತೆ ಇದಕ್ಕೆ ಬೂಸ್ಟರ್ ಡೋಸು ಏನೂ ಬೇಕಾಗಿಲ್ಲ.
2 ಡೋಸ್ ಆದರೆ ಸಾಕು. ಹಾಂ ಹಾಂ
ಮತ್ತು ನಮ್ಮ ತಲೆಯಲ್ಲಿ ಏನಿದೆ ಅಂದರೆ ಕೆಲವ್ರಿಗೆ ಅಂದರೆ ಈಗ ಮೀಡಿಯಾದಲ್ಲಿ ನೋಡಿ ಹೇಗೆ ಒಳ್ಳೇದು ಸ್ಪ್ರೆಡ್ ಆಗುತ್ತೋ ಕೆಟ್ಟದನ್ನು ಹಾಗೆ ಸ್ಪ್ರೆಡ್ ಆಗ್ತಿರುತ್ತೆ.
ಹ್ಞೂ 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 ಹ್ಞೂ
ವ್ಯಾಕ್ಸಿನ್ ತೊಗೊಂಡ್ರೆ ಮುಂದೆ ಮಕ್ಕಳಾಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ರೀಪ್ರೊಡಕ್ಷನ್ ಇದಕ್ಕೆ ತೊಂದರೆ ಆಗುತ್ತೆ, ಗರ್ಭಕೋಶಕ್ಕೆ ತೊಂದರೆ ಆಗುತ್ತೆ.
ಹ್ಞೂ
ನಾವು ಇಲ್ಲಿ ಎಲ್ಲ ತುಂಬ ಸುಮಾರು ಸಾವಿರಾರು ಇದರಲ್ಲಿ ರಿಸರ್ಚ್ ಮಾಡಿದ್ದಾರೆ. ಎಲ್ಲ ರಿಸರ್ಚಲ್ಲೂ ಏನು ಹೇಳಿದ್ದಾರೆ ಅಂದರೆ ಇದರಿಂದ ಯಾವುದೇ ರೀತಿಯಂತಹ ದುಷ್ಪರಿಣಾಮಗಳಿಲ್ಲ ಇಲ್ಲ.
ತೊಂದರೆ ಇಲ್ಲ. ಹ್ಞೂ
ಮತ್ತು ಈ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ನಾರ್ಮಲ್ ಆಗಿ ನೀವು ಹೆಂಗೆ TT ತಗೊಂಡಾಗ ಅಥವಾ MMR vaccine, polio vaccine ತಗೊಂಡಾಗ ಆಗ್ತಿತ್ತು, ಜ್ವರ ಬರ್ಬೋದು, ಆ ಜಾಗದಲ್ಲಿ ನೋವು ಬರ್ಬೋದು, ರೆಡ್ನೆಸ್ ಆಗ್ಬೋದು, ಸ್ವಲ್ಪ ತಲೆನೋವು ಬರ್ಬೋದು. ಈ ರೀತಿ ಬಿಟ್ಟು ಬೇರೆ ಯಾವ ರೀತಿ ಇದೆ ಅಂದರೆ ಜೀವಕ್ಕೆ ಅಪಾಯಕಾರಿಯಾಗುವಂಥ ಯಾವ ದುಷ್ಪರಿಣಾಮಗಳೂ ಆಗಿಲ್ಲ, ಇಲ್ಲಿವರೆಗೂ ಕಂಡು ಹಿಡಿದಿಲ್ಲ, ಮತ್ತು ಆಗೋ ಸಾಧ್ಯತೆಯೂ ತುಂಬ ಕಡಿಮೆ.
ಹ್ಞೂ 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 ಈ ಥರದ ಪಬ್ಲಿಕ್ಕಿಗೆ ಬಿಡೋವಾಗ್ಲೇ ಹಲವಾರು ಟೆಸ್ಟ್ಗಳಾಗಿರುತ್ತೆ, ಟ್ರಯಲ್ ಆಗಿರುತ್ತೆ, ಅದೆಲ್ಲವನ್ನು ಅಂದರೆ ಇದು ಸುಮ್ಮನೆ ಇವತ್ತು ಮಾಡಿ ನಾಳೆ ಮಾರ್ಕೆಟ್ಗೆ ಬಿಡೋ ಥರದ್ದಲ್ಲ.
ಹೌದು ಮೇಡಮ್. ಇಲ್ಲ,
ಇದ್ರ ಹಿಂದೆ ಹತ್ತಾರು ವರ್ಷಗಳ ಶ್ರಮ ಇರುತ್ತೆ.
ಶ್ರಮ ಇದೆ ಮೇಡಮ್, ತುಂಬ ಶ್ರಮ ಇದೆ.
ಹ್ಞೂ ಹ್ಞೂ
ನಮ್ಮ ಇಂಡಿಯಾದಲ್ಲಿ ಯಾಕೆ ತುಂಬ ಇನ್ಸಿಡೆನ್ಸ್ ಜಾಸ್ತಿ ಇದೆ, ಸೌತ್ ಏಷ್ಯನ್ ಇದರಲ್ಲಿ ಇಂಡಿಯಾದಲ್ಲಿ ತುಂಬ ಜಾಸ್ತಿ ಇದೆ.
ಹ್ಞೂ
ಮತ್ತು ವರ್ಲ್ಡ್ ವೈಡ್ ಆ್ಯಕ್ಚುಲಿ ನಾವು ಏನು ಅಂದರೆ ಒಂದು WHO slogan ಇದೆ, 90-70-90. ಅಂದರೆ 15 ವರ್ಷದ ಮಕ್ಕಳುಗಳಿಗೆ 90% ವ್ಯಾಕ್ಸಿನೇಷನ್ ಮಾಡಬೇಕು, 70% ಆಲ್ರೆಡಿ ಇರೋರನ್ನ ಇನ್ಫೆಕ್ಟ್ ಇರೋರನ್ನ ಟ್ರೀಟ್ಮೆಂಟ್ ಮಾಡಬೇಕು, ಮತ್ತು 70% ಸ್ಕ್ರೀನ್ ಮಾಡಬೇಕು, 90% ಅವರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಗ್ಲೋಬಲ್ ಇದಿದೆ ಸ್ಟ್ರಾಟಜಿ ಇದು ಮಾಡಿದ್ದಾರೆ ಇದನ್ನು. ಸೊ ನಾವು ಇದು ಎಷ್ಟು ಬೇಗ ನಾವು ಇದನ್ನು ಅಕಾಮಿಡೇಟ್ ಅಂದರೆ ನಾವು ಅಳವಡಿಸ್ಕೋತೀವೋ ಅಷ್ಟು ಬೇಗ ಈ ಕಾಯಿಲೆನ ಅಥವಾ ಕ್ಯಾನ್ಸರ್ ಅನ್ನೋದನ್ನು ನಾವು ತಡೆಗಟ್ಬೋದು.
ಹ್ಞೂ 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 ಹ್ಞೂ
ಏನಕ್ಕೆ ಅಂದರೆ ಹೆಣ್ಮಕ್ಳ ಬಗ್ಗೆ ಯಾಕೆ ಇಷ್ಟ ಅಂದರೆ ಮೇಡಮ್, ನಮ್ಮ ಮನೇಲಿ ನಾನು ಸಿಂಪಲಾಗಿ ಹೇಳ್ತೀನಿ, ಇವತ್ತು ನಮ್ಮ ತಂದೆ ಒಂದೆಲ್ಲ ಹೊರಗಡೆ ಕಾಣಿಸಿದ್ರು ಅಂದರೆ ಏನು ನಮ್ಮ ಮನೇಲಿ ಅಷ್ಟೊಂದು ಡಿಫ್ರೆನ್ಸ್ ಆಗಲ್ಲ. ಬಟ್ ನನ್ನ ತಾಯಿ ಒಂದಿನ ಆಚೆ ಹೋಗಿದ್ದಾಳೆ ಅಂದರೆ ನಾನು ಎಲ್ಲಿ ಏನಿಟ್ಟಿದ್ದೀನಿ ಅಂತ ಗೊತ್ತಾಗಲ್ಲ, ಊಟಕ್ಕೆ ಅಡುಗೆಗೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ.
ಹ್ಞೂ
ಇಮ್ಯಾಜಿನ್ ಮಾಡಿ ಹಾಗೆ ಎಷ್ಟು ಹೆಣ್ಮಕ್ಳು ಹಿಂಗೆ ಕ್ಯಾನ್ಸರಿಂದ 1 ಲಕ್ಷಕ್ಕೆ 14 ಜನ ಸಾಯ್ತಾ ಇದ್ದಾರೆ ಅಂತ ಅಂದರೆ ಎಷ್ಟು ಹೆಣ್ಮಕ್ಳು, ಎಷ್ಟು ಸಂಸಾರಗಳು ಹೆಣ್ಣಿಲ್ದಲ್ಲೇ ಮನೆ ಇರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಆಗ ಅಂದರೆ it's A burden. ಆದಿ ಕಾಲದಿಂದನೇ ಹೆಣ್ಣಿಗೆ ಯಾಕೆ ಪ್ರಾಮುಖ್ಯತೆ ಕೊಡ್ತಾ ಇದೀವಿ ಅಂದರೆ ಸೊ ಅವಳ ಹೆಲ್ತು ತುಂಬ ಇಂಪಾರ್ಟೆಂಟು.
ಮನೆಯಲ್ಲಿ ಗಂಡಿರಲಿಲ್ಲ ಅಂದರೆ ನಡೆಯುತ್ತೆ ಮೇಡಮ್, ಆದರೆ ಒಂದು ಹೆಣ್ಣು ಇರಲಿಲ್ಲ ಅಂತಂದರೆ ಎಲ್ಲ ರೀತಿಯಲ್ಲೂ ತೊಂದರೆ ಆಗುತ್ತೆ. ಸೊ ಮನೆಯಿಂದ ಫೈನಾನ್ಷಿಯಲ್ ಇದರಿಂದ ಹಿಡಿದು ಮತ್ತು ಮಕ್ಕಳನ್ನು ಬೆಳೆಸೋದ್ರಿಂದ ಹಿಡಿದು ತಾಯಿಯನ್ನು ಅವಳು ತುಂಬ ಇಂಪಾರ್ಟೆಂಟ್ ಆಗ್ತಾಳೆ. ಅಂದರೆ ಹೆಣ್ಣು ಅನ್ನೋಳು ಅವಳದು ಅಷ್ಟೊಂದು ಜವಾಬ್ದಾರಿ ಇರೋದ್ರಿಂದ ನಾವು ಅವಳ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಕೊಡಬೇಕು. ಸೊ ಅವಳನ್ನು ನಾವು ಬದುಕಿಸಿದ್ರೆ ನಾವು ಸಮಾಜನ ಇಮ್ಯಾಜಿನ್ ಮಾಡಿ ನಮ್ಮ ಮನೇಲಿ ಒಬ್ಬಳು ಹೆಣ್ಮಕ್ಳನ್ನ ನಾವು ಇವತ್ತು ಬದುಕಿಸಿದೀವಿ ಅಂದರೆ ಸಮಾಜದಲ್ಲಿ ಎಷ್ಟು ಹೆಣ್ಮಕ್ಳನ್ನ ಕಾಪಾಡಿದ್ದೀವಿ, ನಮ್ಮ ದೇಶಕ್ಕೆ ಎಷ್ಟು ಕೊಡುಗೆ ಇದೆ ಅವರಿಂದ ಅಂತ. ಸೊ ಹಾಗಾಗಿ ಜಾಗೃತಿ ತುಂಬ ಕಡಿಮೆ ಇದೆ ಮೇಡಮ್. ಇದ್ರ
ಬರೀ ಮನೆಗೆ ಅಂತ ವೈಯಕ್ತಿಕವಾಗಿ ತೆಗೆದುಕೊಳ್ಳದೇನೆ ಹೆಣ್ಣು ಮಕ್ಕಳ ಆರೋಗ್ಯ ಸಮಸ್ಯೆಗಳು ಹೆಚ್ಚಾದಂತೆ ಸಮಾಜದಲ್ಲಿ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ಬಿಟ್ಟು ಮತ್ತೆ ಬೇರೆ ಬೇರೆ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು ಕೂಡ ಇದಾಗುತ್ತೆ. ಮತ್ತೆ ನಾವು ಒಂದ್ಸರ್ತಿ ಕಾಯಿಲೆ ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಅಥವಾ ಚಿಕಿತ್ಸೆಗೆ ಹೋಗ್ತೀವಿ ಅಂತಾದ್ರೆ ಆರ್ಥಿಕ ಹೊರೆ ಕೂಡ ಆಗುತ್ತೆ ಅಲ್ವಾ? ಅದಕ್ಕಿಂತ ಮೊದಲು ಈಗ prevention is better than cure ಅಂತ ಏನು ಹೇಳ್ತೀರಾ, ಅದು ಮಾಡಿಸೋದು ಒಳ್ಳೇದು. ಒಂದು ಕಾಲಕ್ಕೆ ನಮಗೆ ಈ ವ್ಯಾಕ್ಸಿನ್ ಇದೆ ಅಂತ ಗೊತ್ತಿರಲಿಲ್ಲ, ಅವಾಗ ಸುಮ್ಮನೆ ಇದ್ದಿದ್ದು ಓಕೆ. ಈಗ ವ್ಯಾಕ್ಸಿನ್ ಬಂದಿದೆ ಅಂತ ಗೊತ್ತಿದೆ, ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ. ಜೊತೆಗೆ ನೀವು ಹೇಳಿದ್ರಿ ಈಗ ವ್ಯಾಕ್ಸಿನಿನ ಖರ್ಚು ಕೂಡ ಕಡಿಮೆ ಆಗಿದೆ ಅಂತ ಹೇಳ್ತೀರಿ. ಸರ್ಕಾರ ಕೂಡ ಅದ್ರ ಬಗ್ಗೆ ಅಂದ್ರೆ ಫ್ರೀ ಆಗಿ ಕೊಡ್ಲಿಕ್ಕೆ ಕೂಡ ಆಲೋಚನೆ ಮಾಡ್ತಿದ್ಯಾ ಹೇಗೆ?
ಮಾಡ್ತಾ ಇದೆ ಮೇಡಮ್, ಮಾಡ್ತಾ ಇದೆ. ಬಟ್ ಏನಂದ್ರೆ 1,500 ಅಂದ್ರೆ ನಾವು ಸ್ಪೆಂಡ್ ಮಾಡೋದಕ್ಕಿಂತ ಗೌರ್ಮೆಂಟ್ ಫ್ರೀಯಾಗಿ ಕೊಡಬೇಕು ಅಂತ ಕಾಯೋದು ಇದೆಯಲ್ಲ, ಈ ಕೈಗೆ ಕೋವಿಡ್ ವ್ಯಾಕ್ಸಿನ್ ಫ್ರೀಯಾಗಿ ಕೊಡೋ ತನಕ ಯಾರೋ ಎಲ್ಲರೂ ತಗೊಳಕ್ ಹೋಗ್ಲಿಲ್ಲ. ಅಷ್ಟು ನಮ್ಮಲ್ಲಿ ಆಗುತ್ತಾ ಅನ್ನೋದು ನಾವು ಶುರು ಮಾಡಿದ್ರೆ ಡೆಫಿನೆಟ್ಲಿ ಜನಕ್ಕೆ ಇದು ಅವೇರ್ನೆಸ್ ಬಂದಿದೆ ಅಂತ ಸರ್ಕಾರನೂ ಯೋಚನೆ ಮಾಡ್ಬೋದು ಮೇಡಮ್. ಮೇನ್ಲಿ ಏನಂದ್ರೆ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಇದು ಸ್ಕ್ರೀನಿಂಗ್ ಕೊರತೆ ತುಂಬ ಇದೆ. ಅಂದ್ರೆ ಹೆಣ್ಮಕ್ಳು ಡಾಕ್ಟರ್ ಹತ್ರ ಬರಲ್ಲ, ತೋರಿಸ್ಕೊಳ್ಳಲ್ಲ. ಅಂದ್ರೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದು ಒಂದಿದೆ ಅಂದ್ರೆ ಡಾಕ್ಟರ್ ಹತ್ರ ಬಂದು ರೆಗ್ಯುಲರ್ ಆಗಿ ನಾವು BP checkup ಮಾಡಿಸ್ಕೋತೀವಿ. ಬಟ್ ಅದ್ರ ಜೊತೆಗೆ ಸ್ಕ್ರೀನಿಂಗ್ ಮಾಡಿಸ್ಕೊಂಡ್ರೆ ಡೆಫಿನೆಟ್ ಆಗಿ ಸ್ಕ್ರೀನಿಂಗ್ ಎಲ್ಲ ಕಂಪಲ್ಸರಿ ಮಾಡಬೇಕು. ಸ್ಕ್ರೀನಿಂಗ್ ಕಂಪಲ್ಸರಿ ಮಾಡಿದ್ರೆ ಡೆಫಿನೆಟ್ಲಿ ಬರ್ಡನ್ ತುಂಬಾ ಆರ್ಥಿಕವಾಗಿ.
ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಅಂತ ಹೆಂಗ್ ಮಾಡಿದ್ರು ಸರ್, ಹಂಗೆ ಈ ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ ಫ್ರೀ ಅಂಡ್ ಕಂಪಲ್ಸರಿ ಆಗಬೇಕು ಅಂತ ಅನ್ಸುತ್ತೆ.
ಹೌದು ಮೇಡಮ್, ಅದನ್ನ ಮಾಡಿದಾಗ ನಿಜವಾಗ್ಲೂ ತುಂಬಾ ಬರ್ಡನ್ ಅಂದ್ರೆ ಈಗ ಹೇಗೆ ನೀವು ಹೇಳಿದ್ರಿ ಸಾಮಾಜಿಕ ಇದನ್ನ ಜೊತೆಗೆ ಆರ್ಥಿಕ ಹೊರೆನೂ ಕಡಿಮೆ ಮಾಡ್ಬೋದು.
ಸರ್, ಈಗ ಆದಿಚುಂಚನಗಿರಿ ಆಸ್ಪತ್ರೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದೆ. ಈ ಆಸ್ಪತ್ರೆನಲ್ಲಿ ಏನಾದ್ರೂ ಈ ವ್ಯಾಕ್ಸಿನ್ಗೆ ಕಡಿಮೆ ದುಡ್ಡಲ್ಲಿ ಏನಾದ್ರು ಮಾಡ್ತೀರಾ ಹೇಗೆ?
ಮೇಡಮ್, ಅದನ್ನೇ ನಾವು ಈಗ ಒಂದು ಡ್ರೈವ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಮೇಡಮ್. ಅಂದ್ರೆ ಆಕ್ಚುಲಿ ಈಗ ನೀವೇನು ಹೇಳಿದ್ವಿ ಅದನ್ನ 3,500 ಆಗುತ್ತೆ ಅಂತ. ಸೊ ನಾವು ಅದನ್ನ ಅಂದ್ರೆ ಒಟ್ಟಿಗೆ ನಾವು ಇದನ್ನ ಮಾಡಿದ್ರೆ ಆಲ್ಮೋಸ್ಟ್ 1,500ಕ್ಕೆ ಅಂದ್ರೆ ಆಲ್ಮೋಸ್ಟ್ 2,000 ರುಪೀಸ್ನ ಕಡಿಮೆ ಮಾಡಿ 1,500ಗೆ ಅದನ್ನು ವ್ಯಾಕ್ಸಿನೇಟ್ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡಿದ್ದೀವಿ ಮೇಡಮ್. ಆಲ್ಮೋಸ್ಟ್ 2,000 ಅರ್ಧಕ್ಕೆ ಅರ್ಧ 50% ಅದನ್ನು ರೆಡ್ಯೂಸ್ ಮಾಡಿ. ಮತ್ತು ನಮ್ಮದು ಈಗ ಕ್ಯಾನ್ಸರ್ ಸ್ಕ್ರೀನಿಂಗ್ ಸೆಂಟರ್ ಅಂತ ಆಗಿದೆ ಮೇಡಮ್. ನಿಮ್ಗೆ ಆವಾಗಲೇ ಹೇಳಿದೆ ಅಂದರೆ ಹೆಣ್ಮಕ್ಳು ಬರಲಿಲ್ಲ ಅಂತಂದ್ರೆ ಅವ್ರಿಗೆ ಜಸ್ಟ್ ನಾವು ಸ್ವಾಬ್ ಕೊಟ್ಟು ಕಳಿಸಿ ಇದನ್ನು ಸ್ಕ್ರೀನಿಂಗ್ ಮಾಡೋದಕ್ಕೆ ಅಂತ. ನಮ್ಮ ಆಸ್ಪತ್ರೆಯಲ್ಲಿ ಈಗ ಏನು ಅಂದರೆ ಆಲ್ಪಿನೋ ಅಂತ ಹೇಳ್ಬಿಟ್ಟು ಅಮೆರಿಕಾದ ಒಂದು ಸಂಸ್ಥೆ ಜೊತೆಗೆ ಮತ್ತೆ NGO ಜೊತೆ ಕೈ ಜೋಡಿಸಿ ಸೆಲ್ಫ್ ಸ್ಕ್ರೀನಿಂಗ್ ಮಾಡ್ತಾ ಇದೀವಿ ಮೇಡಮ್. ಅಂದರೆ ಹೆಣ್ಮಕ್ಳು ಸೆಲ್ಫ್ ಸ್ಕ್ರೀನ್ ಅವ್ರಿಗೆ ಕೊಟ್ಟು ಕಳಿಸ್ತಾ ಇದೀವಿ. ಜೊತೆಗೆ ಮತ್ತೆ ನಮ್ಮಲ್ಲಿ ಅದು ರಿಸರ್ಚ್ ನಡೀತಾ ಇದೆ, self screening versus clinician screening. ನಾವು ಟೆಸ್ಟ್ ತಗೊಂಡದ್ದು, ಸೊ ಅವ್ರಿಗೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಸೊ ಸದ್ಯಕ್ಕೆ ನಾವು ಏನು ಪ್ಲಾನ್ ಹಾಕೊಂಡಿದ್ದೀವಿ, ನಮ್ಮ ಆಸ್ಪತ್ರೆಯಲ್ಲಿ ಇರೋ ಸಿಬ್ಬಂದಿಗಳಿಗೆ ಮಾಡಿ ನೆಕ್ಸ್ಟ್ ಇಲ್ಲಿ ನಮ್ಮ ನಾಗಮಂಗಲ ತಾಲೂಕಲ್ಲಿರೋ ಎಲ್ಲ ಹೆಣ್ಮಕ್ಳಿಗೆ ಮಾಡಿ ಆಮೇಲೆ ಮಾಡಬೇಕು ಅಂತ ಇದು ಮಾಡ್ಕೊಂಡಿರೋದ್ರಿಂದ, ಮತ್ತು ಈ ವ್ಯಾಕ್ಸಿನೇಷನ್ನ ಡೆಫಿನೆಟ್ಲಿ ಡ್ರೈವ್ನ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಸಂಸ್ಥೆ ಮುಖ್ಯಸ್ಥರು ಎಲ್ಲ ಮಾತುಕತೆ ನಡೆದಿದೆ ಮೇಡಮ್. ಅದನ್ನೇ ಆ ವ್ಯಾಕ್ಸಿನೇಷನ್ ಅವರ ಕಂಪ್ನಿಯವ್ರ ಹತ್ರ ಮಾತಾಡಿ, ಸೊ ಅದನ್ನು ಕಾಸ್ಟ್ ತುಂಬ ಕಡಿಮೆ ಮಾಡ್ತಾ ಇದ್ದೀವಿ ಮೇಡಮ್.
ಸರ್, ಸರ್ಕಾರದ ಹಲವಾರು ಸ್ಕೀಮ್ಗಳಿದೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ, ಹಲವಾರು ಕಾರ್ಡ್ಗಳನ್ನು ವಿತರಣೆ ಮಾಡಿದ್ದಾರೆ. ಅದರಲ್ಲಿ ಏನಾದ್ರು ಫ್ರೀ ಅಂತ ಇಲ್ವಾ ಈಗ?
ಅದು ಇನ್ನೂ ಬಂದಿಲ್ಲ ಮೇಡಮ್. ಆ ಸರ್ಕಾರದ ಈಗ ABRK ಅಂದರೆ ಆರೋಗ್ಯ ಸಂಜೀವಿನಿ ಮತ್ತು ಯಶಸ್ವಿನಿ ಯೋಜನೆ, ಇವರೆಲ್ಲ ಇನ್ನೂ ವ್ಯಾಕ್ಸಿನೇಷನ್ಗೆ ಅಂತ ನೀವು ಹೇಳ್ದಂಗೆ ಕಾಯಿಲೆ ಬಂದ ಮೇಲೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ಫ್ರೀ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಾಯಿಲೆ ಬರೋಕ್ಕಿಂತ ಮುಂಚೆ ಫ್ರೀ ಮಾಡಿಸ್ಕೊಳ್ಳೋದಕ್ಕೆ, ಅಂದರೆ ಅದಕ್ಕೆ ಬರೋಕ್ಕಿಂತ ಮುಂಚೆ ನೀವು ಅದನ್ನು ಮಾಡಿಸ್ಕೊಳ್ಳೋದಕ್ಕೆ ಫ್ರೀ ಇಲ್ಲ.
ಹ್ಮ್ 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 ಹ್ಮ್
ಸೊ ಈ ಮುಖಾಂತರ ಅಂದರೆ ಏನಾದರೂ ಗೌರ್ಮೆಂಟು ಅದನ್ನು BPL card ಇರೋರ್ಗಾದರೂ at least free ಮಾಡಬೇಕು, ವ್ಯಾಕ್ಸಿನೇಷನ್ ಫ್ರೀ ಅವೈಲೇಬಲ್ ಇದೆ ಅಂತಂದರೆ ಡೆಫಿನೆಟ್ಲಿ ತುಂಬ ಹೆಲ್ಪ್ ಆಗುತ್ತೆ ಮೇಡಮ್.
ಹ್ಮ್ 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 ಹೆಲ್ಪ್ ಆಗುತ್ತೆ. ಸರ್, ಈಗ ಕ್ಯಾನ್ಸರ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮಗಳು ಹಲವೆಡೆ ನಡೀತಾ ಇದೆ. ಈಗ ನೀವು HPV ವ್ಯಾಕ್ಸಿನ್ನೇ ಈಗ ನೀವು ಹೇಳಿದ್ರಿ, ತುಂಬ ವ್ಯಾಲಿಡ್ ಪಾಯಿಂಟ್ಸ್ ಅದು ನೀವು ಹೇಳಿದ್ದು. ನಮಗೆ ಸ್ವಂತಕ್ಕೆ ಅಂತ ಖರ್ಚು ಮಾಡ್ಕೊಳ್ತೀವಿ, ಆರೋಗ್ಯಕ್ಕೆ ಖರ್ಚು ಮಾಡ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಮಾಡೋದು
ಹೀಗೆ ಇಲ್ಲಿ ಸುತ್ತಮುತ್ತಲ ಹಳ್ಳಿಗೆ ಎಲ್ಲ ಹೋಗಿ ಏನೇನು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ? ಈ ವ್ಯಾಕ್ಸಿನ್ ಬಗ್ಗೆ ಇರ್ಬೋದು ಅಥವಾ ಈ ಸರ್ವೈಕಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಗರ್ಭಗುರುಳಿನ ಕ್ಯಾನ್ಸರ್ ಕುರಿತಂತೆ ಏನೇನು ಅವೇರ್ನೆಸ್ ಕಾರ್ಯಕ್ರಮಗಳು ನಡೀತಾ ಇದೆ?
ಮೇಡಮ್? ನಮ್ಮ ಸಂಸ್ಥೆಯಿಂದ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಸುತ್ತಮುತ್ತಲಿರೋ PHCs ಅಂತಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿ ನಾಗಮಂಗಲ ತಾಲೂಕು ಪೂರ್ತಿ ಆಶಾ ಕಾರ್ಯಕರ್ತರನ್ನ ಕರೆಸಿ ಅವ್ರಿಗೆ ಈಗ ಸೆಲ್ಫ್ ಸ್ಕ್ರೀನಿಂಗ್ ಬಗ್ಗೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ ಮೇಡಮ್. ಅವರು ಏನು ಮಾಡ್ತಾರೆ ಅಂದರೆ ಒಬ್ಬರಿಗೆ 10, 1ರಿಂದ 10 ಅಂದರೆ ಒಬ್ಬ ಆಶಾ ಕಾರ್ಯಕರ್ತೆ 10 ಹೆಣ್ಮಕ್ಳದ್ದು ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೊಂಬರ್ಬೇಕು. ಸೊ ಅಂದರೆ ಇಮ್ಯಾಜಿನ್ ನಮ್ಮ ಅಟ್ಲೀಸ್ಟ್ ನಾಗಮಂಗಲ ಈ ತಾಲೂಕಲ್ಲಿ 200ರಿಂದ 300 ಆಶಾ ಕಾರ್ಯಕರ್ತರು ಇದ್ದಾರೆ. ಸೊ ಅವ್ರು ಇಂಟು 10 ಅಂದರೆ ಅಟ್ಲೀಸ್ಟ್ 3000 ಜನ ಸ್ಕ್ರೀನಿಂಗ್ ಆಗ್ತಾರೆ ಮೇಡಮ್. ಸೊ ಆ ರೀತಿ ಕಾರ್ಯಕ್ರಮನ ಒಂದು ನಾವು ಆಲ್ರೆಡಿ ಆಶಾ ಕಾರ್ಯಕರ್ತೆಗೆ ಎಜುಕೇಷನ್ ಅಂತ ಮಾಡಿದ್ವಿ. ಮತ್ತು ನಾವು ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಜಿಲ್ಲಾ ಕೇಂದ್ರಗಳೆಲ್ಲ ಹೋಗಿ ಅಲ್ಲಿ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಈಗ ಎಲ್ಲರೂ ಮೊಬೈಲಲ್ಲಿ ಇದು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಮುಖಾಂತರ HPV vaccine ಬಗ್ಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡಿ ವಿಡಿಯೋಸ್ನ ಬಿಟ್ಟಿದ್ದೀವಿ. ಅದು ವ್ಯಾಕ್ಸಿನೇಷನ್ ಅದ್ರದ್ದು ಏನು ಇಂಪಾರ್ಟೆಂಟು ಮತ್ತು ಸ್ಕ್ರೀನಿಂಗ್ ಯಾಕೆ ಮಾಡಿಸ್ಕೋಬೇಕು ಇದ್ರ ಬಗ್ಗೆ ಒಂದು. ಮತ್ತು ಖುದ್ದು ಹಳ್ಳಿಗಳಿಗೆ ಹೋಗಿ ಮೇನ್ ಆ ಬೋನೇ ಇರೋದು ಆಶಾ ಕಾರ್ಯಕರ್ತರು ಮೇಡಮ್. ಆಶಾ ಕಾರ್ಯಕರ್ತರು ಮತ್ತು ಸಿಸ್ಟರ್ ಶುಶ್ರೂಷಕಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರು ಸ್ಕ್ರೀನಿಂಗ್ ಮಾಡೋದ್ರ ಮುಖಾಂತರ ಹೆಲ್ಪ್ ಆಗುತ್ತೆ ಅಂತ. ಸೊ that ನಮ್ಮ ಟಾರ್ಗೆಟ್ ಏನಿದೆ ಅಂದರೆ ಅಟ್ಲೀಸ್ಟ್ ಫಸ್ಟ್ ನಾಗಮಂಗಲ ತಾಲೂಕನ್ನೆಲ್ಲ ಸ್ಕ್ರೀನ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ರೆ, ಅರ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ನಾವು ಮತ್ತೆ ತಿರ್ಗಾ ನಮ್ಮ ಮಂಡ್ಯ ಡಿಸ್ಟಿಕ್ ಪೂರ್ತಿ ಮಾಡ್ಬೋದು ಅಂತ
ಹ್ಮ್ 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 ಈಗ ಸದ್ಯಕ್ಕೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ?
ಮಾಡ್ಕೊಂಡಿದ್ದೀವಿ ಮೇಡಮ್. ಫ್ರೀಯಾಗಿ ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಜನರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಸೊ ನಾವು ಅದನ್ನು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದನ್ನು ಮಾಡಿಸ್ಕೊಂಡ್ರೆ ಡೆಫಿನೆಟ್ಲಿ ಪ್ಯಾಪ್ಸ್ಮಿಯರ್ ಥರನೇ ಅದನ್ನು ಒಂದು ಟೆಸ್ಟು.
ಹ್ಮ್
ಅದನ್ನು ಹೇಳ್ದಲ್ಲ, ನೀವು ಹಾಸ್ಪಿಟ್ಲಿಗೆ ಬರೋಕ್ಕೆ ಮುಜುಗರ ಆಯಿತು ಅಂದರೆ ಖಂಡಿತ ಬಂದು ಡಾಕ್ಟರ್ ನಾವು ಅದೇನೋ ಹೇಳಿದ್ರಂತಲ್ಲ ನೀವು ಸೆಲ್ಫ್ ಟೆಸ್ಟಿಂಗ್ ಅಂತ, ಅದನ್ನು ಕೊಡಿ ಅಂತ ಅಂದ್ಕೊಂಡು ಮನೆಗೆ ಹೋಗಿ ನೀವೇ ಸ್ಯಾಂಪಲ್ ತೊಗೊಂಬಂದು ಕೊಟ್ಟರೆ ಸಾಕು. ಅದನ್ನು ಟೆಸ್ಟ್ಗೂ 24 ಗಂಟೆ ರಿಪೋರ್ಟ್ ಬರುತ್ತೆ.
ಹ್ಮ್ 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 ಹ್ಮ್
ನೀವೇನು ವಾರಗಟ್ಟಲೆ ಕಾಯಬೇಕು ಅಂತೇನಿಲ್ಲ. ಮತ್ತು ಬೇಕಾದರೆ ಅದನ್ನು ನಿಮಗೆ ನಿಮ್ಮ ಮೊಬೈಲ್ಗೆ ನಿಮ್ಮ ರಿಪೋರ್ಟ್ನ ಕಳಿಸ್ತೀವಿ.
ಓಹೋ ಹೋ ಹೋ.
ಹಾಂ, ಸೊ ನೀವು ಬಂದು ಮತ್ತೆ
ಈ ಥರದ ಎಲ್ಲ ಒಂದು ಅವಕಾಶಗಳಿರುವಾಗ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೆಯದು.
ಮಾಡಿಸ್ಕೊಳ್ಳೋದು ಒಳ್ಳೇದು.
ಸರ್, ಈಗ ಇದೆಲ್ಲವೂ ಆದಮೇಲೆ ಕಾರ್ಯಕ್ರಮ ಕೇಳ್ತಾ ಇರುವಂಥವ್ರಿಗೆ ಒಂದು ಡೌಟ್ ಇರುತ್ತೆ, ಈ ಗರ್ಭಗೊರಳಿನ ಕ್ಯಾನ್ಸರ್ ಅಕಸ್ಮಾತ್ ಇಷ್ಟೆಲ್ಲ ಆದಮೇಲೆನೂ ಈಗ ಬಂದವ್ರಿಗೆ ಬಂತು ಅಂತ ಆದರೆ ಇದು ವಾಸಿ ಮಾಡಬಹುದಾದಂತಹ ಕಾಯಿಲೆಯ ಹೇಗೆ?
ಬಂತು. ಅಂದರೆ ಅರ್ಲಿ ಸ್ಟೇಜಸ್ಸಲ್ಲಿ ಬಂದರೆ ಡೆಫಿನೆಟ್ಲಿ ನಾವು ಸರ್ಜರಿ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು. ಸಪೋಸ್ ನೀವು ಏನಾದ್ರು ಅಂತಂದರೆ advance stage, already advance stage ಆಗಿದೆ ಅಂದರೆ ಸುತ್ತಮುತ್ತಲಿನ ಈಗ ಬ್ಲ್ಯಾಡರ್ಗೆ, ರೆಕ್ಟಮ್ಗೆ ಮತ್ತು ಲಿವರ್ಗೆ ಇಲ್ಲೆಲ್ಲ ಸ್ಪ್ರೆಡ್ ಆಗೋಗಿದೆ, ಲಿಂಫ್ ನೋಟ್ಸ್ ಆ ಸ್ಟೇಜಲ್ಲಿ ಬಂದಿದ್ದೀರಾ, ಚಿಗುರಲ್ಲೇ ಬಂದರೆ ಡೆಫಿನೆಟ್ಲಿ ಅದನ್ನ ಚಿವುಟ್ ಹಾಕಿ ಟ್ರೀಟ್ಮೆಂಟ್ ಮಾಡ್ಬೋದು. ದೊಡ್ಡ ಮರ ಆಗಿ ಆಲ್ದ ಮರ ಬೆಳಿಬೇಕು ಅಂದ್ರೆ ಅದು ಕಡಿಯೋಕ್ಕೆ ಎಷ್ಟು ಟೈಮ್ ಆಗುತ್ತೆ? ಸೊ ಅದು ಬಾಡಿಗೆಲ್ಲ ಸ್ಪ್ರೆಡ್ ಆದಾಗ ಬಂದಾಗ ಇದಾಗಲ್ಲ. ಸೊ ಅದಕ್ಕೆ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ, ಅಂದ್ರೆ ಬಿಳಿ ಮುಟ್ಟು ಆಗ್ತದೆ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ಅದು ಸ್ಮೆಲ್ ಬರ್ತಿರುತ್ತೆ, ತುಂಬಾ ರಿಪೀಟೆಡ್ ಆಗಿ ಆಗ್ತಿದೆ ಅಂದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಇಷ್ಟೊಂದು ಇಲ್ಲ ಇದೆಯಲ್ಲ ಅಂತ ಬಂದ್ರೆ ಒಂದ್ಸಲ ನೀವು ಪ್ಲಾನ್ ಮಾಡಿರ್ತೀರ ಮೇಡಮ್, ಒಂದು ವರ್ಷಕ್ಕೆ ಒಂದ್ಸಲ ಪಿಕ್ನಿಕ್ ಹೋಗ್ಬೇಕು, ನಾನು ಇಲ್ಲಿ ಟ್ರಾವೆಲ್ ಮಾಡಬೇಕು ಅಂತ. ಅದೇ ತರ ನಿಮ್ಮ ಡಾಕ್ಟರ್ನ ಒಂದ್ಸಲ ಬಂದು ನೋಡಿ, ಸುಮ್ಮನೆ ಜಸ್ಟ್ ಸೇ ಹಾಯ್ ಅಂದ್ರೆ ಬಂದ್ಬಿಟ್ಟು ಸರ್ ಚೆನ್ನಾಗಿದ್ದೀರಾ ಅವ್ರನ್ನ ಮಾತಾಡ್ಸೋಕ್ಕೋಸ್ಕರನ ಬಂದಾಗ 6 ತಿಂಗಳಿಗೆ ಒಂದ್ಸಲ ಒಂದು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ಒಂದು ಸ್ಕ್ಯಾನ್ ಮಾಡಿಸಿದ್ರೆ ನಿಮ್ಗೆ ಗರ್ಭಕೋಶದ ಕ್ಯಾನ್ಸರ್ ಇಲ್ಲ ಅಂತ ಗೊತ್ತಾಗುತ್ತೆ, ಅಂಡಾಣು ಕ್ಯಾನ್ಸರ್ ಇಲ್ಲ ಅಂತ ಗೊತ್ತಾಗುತ್ತೆ ಪ್ಯಾಪ್ಸ್ಮಿಯರ್ ಮಾಡಿಸೋದ್ರಿಂದ ಇದ್ರ. ಸೊ ಇಷ್ಟೆಲ್ಲ ನಿಮ್ಮ ಡಾಕ್ಟರ್ನ ಒಂದು 6 ತಿಂಗಳಿಗೆ ಒಂದ್ಸಲ ನೋಡೋದ್ರಿಂದ ಇಷ್ಟೆಲ್ಲ ನಿಮ್ಗೆ ಅನುಕೂಲ ಇದೆ ಅಂದಾಗ, ಮತ್ತೆ ಈಗ ಬಸ್ಸು ಏನು ನೀವು ದುಡ್ಡು ಕೊಟ್ಟು ಬರಂಗಿಲ್ಲ ಮೇಡಮ್, ಫ್ರೀಯಾಗಿ ಬರ್ಬೋದು.
ಹೌದು.
ಸೊ ಹಂಗಾಗಿ ಸೊ ಬಂದು ನೀವು ಟ್ರೀಟ್ಮೆಂಟ್ ಫ್ರೀ ಸಿಗುತ್ತೆ ನಿಮ್ಗೆ, ಸ್ಕ್ರೀನಿಂಗ್ ಫ್ರೀ ಆಗ್ತಾ ಇದೆ, ಬಸ್ಸಲ್ಲಿ ಫ್ರೀ ಬರ್ತಿದ್ದೀರಾ, ಮತ್ತೆ ಎಲ್ಲ ಉಚಿತವಾಗಿ ಸಿಗ್ಬೇಕಂತಂದ್ರೆ ಎಲ್ಲ
ಇನ್ಯಾಕೆ ಅಷ್ಟೊಂದು ಸೋಮಾರಿತನ ಯಾಕೆ
ಯಾಕೆ ನಿಮ್ಮಲ್ಲಿ? ಸೊ ಅದಕ್ಕೆ ದಯವಿಟ್ಟು
ಬಂದು ಕೊರಗೋದಕ್ಕಿಂತ ಆಮೇಲೆ ಆ ಕೊರಗು ಇದೆ ಅಲ್ಲ ಸರ್, ಟ್ರೀಟ್ಮೆಂಟ್ ಬೇರೆ ಅದು.
ಮೇಡಮ್, ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾದ್ರೇನೆ ಅರ್ಧ ಪೇಷಂಟ್ ಸತ್ತೋಗ್ತಾರೆ ಮೇಡಮ್.
ಅದೇ ಅದೇ
ಬಂದು ಕ್ಯಾನ್ಸರ್ ಇಂದ ಸಾಯೋದು ಸೆಕೆಂಡ್ರಿ, ಬಂದಿದೆ ಅಂತ ತಲೆಗೆ ಬಂದ ತಕ್ಷಣನೇ ಸತ್ತೋಗ್ತಾರೆ.
ಹಾಗಾಗಿ ಆ ಮಟ್ಟಕ್ಕೆ ಹೋಗೋದು ಬೇಡ. ಈಗ ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ, ಅಷ್ಟೊಂದು ಟೆಸ್ಟ್ಗಳನ್ನ ಫ್ರೀಯಾಗಿ ಮಾಡ್ತಿದ್ದೀರಾ, ಒಂದು ಬಂದು ಡಾಕ್ಟರ್ಗೆ ಅಂದ್ರೆ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಅನ್ನೋದೇ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ವಿಭಾಗವನ್ನ ಹೆಣ್ಣು ಮಕ್ಕಳ ಡಾಕ್ಟರ್ನ ಬಂದು ಕಾಣಬೇಕು, ಅವ್ರದ್ದು ಯಾವುದೇ ಸಮಸ್ಯೆಗಳು ಈ ತರದ ಸಮಸ್ಯೆಗಳು ಇದ್ದಾಗ. ಬಹಳ ಒಳ್ಳೆ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಿ ಸರ್. ಬಹಳಷ್ಟು ಜನ ಹೆಣ್ಣು ಮಕ್ಕಳು ಈ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂತವ್ರು ಅಥವಾ ಗಂಡು ಮಕ್ಕಳಾದ್ರೂ ಅವ್ರ ತಾಯಿಯನ್ನು, ಹೆಂಡತಿಯನ್ನು, ಅಕ್ಕ ತಂಗಿರನ್ನ ಕರ್ಕೊಬಂದು ನಿಮ್ಮ ಹತ್ರ ತೋರಿಸುವಂತಹ ವ್ಯವಸ್ಥೆಯನ್ನ ಮಾಡಿದ್ರೆ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ಧನ್ಯವಾದಗಳು.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ HPV ಲಸಿಕೆ ಕುರಿತು ಮಾಹಿತಿಯನ್ನ ಕೇಳಿದಿರಿ. ಮಾಹಿತಿಯನ್ನ ಮಾಡಿಕೊಟ್ಟವರು ಆದಿಚುಂಚನಗಿರಿ ಆಸ್ಪತ್ರೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಹೇಂದ್ರ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.